ವೀಕ್ಷಕರೇ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ನಮ್ಮೂರಿನ ಸಮೀಪದಲ್ಲೇ ಇರುವ ಕಾಪುವಿನ ಮಜೂರು ಮಲ್ಲಾರ್ ಮಸೀದಿ ಇಲ್ಲಿಗೆ ಹೋಗ್ತಾ ಇದ್ದೇನೆ. ಇಲ್ಲಿನ ವಿಶೇಷತೆ ಏನೆಂದರೆ ಇವತ್ತು ಇವತ್ತು ಮಸೀದಿ ಮರು ವಿನ್ಯಾಸಗೊಂಡು ಬಹಳಷ್ಟು ಆಕರ್ಷವಾಗಿ ಆಕರ್ಷಕವಾಗಿ ಇಲ್ಲಿನ ಇದರ ಆವರಣ ಗೋಡೆ ಆಗಿರಬಹುದು ಅಥವಾ ಗೇಟ್ ಆಗಿರಬಹುದು ಅಥವಾ ಪ್ರವೇಶ ದ್ವಾರ, ಮಸೀದಿಯ ಒಳಗೆ ಪ್ರವೇಶಿಸುವ ಪ್ರವೇಶ ದ್ವಾರ, ಇದೆಲ್ಲವೂ ಕೂಡ ಬಹಳ ಆಕರ್ಷಕವಾಗಿ ವಿನ್ಯಾಸಗೊಂಡು ಮಸೀದಿಯ ಒಳಗಿನ ವಿನ್ಯಾಸಗಳು ಮರದ ಕೆತ್ತನೆಯಿಂದ ಬಹಳಷ್ಟು ಸುಂದರವಾಗಿ ಕಂಗೊಳಿಸುತ್ತಿದ್ದು, ಇದರೆಲ್ಲದರ ಉದ್ಘಾಟನೆ ಸಮಾರಂಭ ಇವತ್ತು ನಡೆಯಲಿದೆ. ಇಲ್ಲಿ ವಿಶೇಷತೆ ಏನೆಂದರೆ ಸರ್ವಧರ್ಮೀಯರಿಗೂ ಮಸೀದಿ ವೀಕ್ಷ ವೀಕ್ಷಣೆಗೆ ಇವತ್ತು ಅವಕಾಶ ಇದೆ. ಇದೆಲ್ಲರೂ ಎಲ್ಲ ಧರ್ಮೀಯರು ಇವತ್ತು ಮಸೀದಿ ವೀಕ್ಷಣೆಗೆ ಬರ್ತಾರೆ. ರಾಜಕೀಯ ನೇತಾರರಾಗಿರಲಿ, ಧಾರ್ಮಿಕ ನೇತಾರರಾಗಿರಲಿ ಅಥವಾ ಸರ್ವ ಧರ್ಮದವರು ಈ ಮಸೀದಿ ವೀಕ್ಷ ವೀಕ್ಷಣೆಗೆ ಇವತ್ತು ಬರ್ತಾ ಇದ್ದಾರೆ. ಇಂತಹ ಒಂದು ಅಪರೂಪದ ಸೌಹಾರ್ದತೆಗೆ ಒತ್ತು ಕೊಡುವಂತಹ ಒಂದು ಕಾರ್ಯಕ್ರಮ ನಮ್ಮೂರಿನ ಪಕ್ಕದಲ್ಲಿಯೇ ಜರುಗ್ತಾ ಇದೆ. ಇದನ್ನು ಇವತ್ತು ನಾನು ವಿಡಿಯೋ ಮೂಲಕ ನಿಮಗೆ ತೋರಿಸ್ತೇನೆ, ಬನ್ನಿ. ಕಾಪು ತಾಲೂಕಿನಲ್ಲಿರುವ ಮಜೂರು ಮಲ್ಲಾರ್ ಎಂಬ ಊರಿನ ಹೆಸರು ಎಲ್ಲರಿಗೂ ಬಹುತೇಕ ಗೊತ್ತಿರುವಂಥದ್ದೇ ಊರು. ಯಾಕೆಂದರೆ ಇಲ್ಲಿ ನಡೆಯುವ ಆಧ್ಯಾತ್ಮಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ಪ್ರತಿಯೊಂದು ಕೂಡ ಒಂದಲ್ಲ ಒಂದು ವಿಶೇಷತೆಯನ್ನು ಹೊಂದಿರುತ್ತದೆ. ಇಂತಹ ಕಾರಣಗಳಿಂದಾಗಿ ಮಜೂರು ಮಲ್ಲಾರ್ ಬಹಳಷ್ಟು ಪ್ರಸಿದ್ಧಿಯನ್ನು ಕೂಡ ಹೊಂದಿದೆ. ಇಲ್ಲಿರುವ ಯಂಗ್ಮೆನ್ಸ್ ಆಗಲಿ, ದಫ್ ಕಮಿಟಿಯಾಗಲಿ ಪ್ರತಿಯೊಂದು ತನ್ನದೇ ಆದ ಒಂದು ಪ್ರಸಿದ್ಧಿಯನ್ನು ಪಡೆದುಕೊಂಡು ಮುನ್ನುಗ್ಗುತ್ತಾ ಇದೆ. ಇಂತಹದೇ ಒಂದು ವಿಶೇಷವಾದ ಕಾರ್ಯಕ್ರಮ ಇವತ್ತು ನಾವೀಗ ನೋಡ್ತಾ ಇರುವುದು. ನೋಡ ಬನ್ನಿ ನಮ್ಮ ಮಸ್ಜಿದ್ ಎಂಬ ಒಂದು ಟೈಟಲ್ನೊಂದಿಗೆ ಇಲ್ಲಿ ಪ್ರತಿ ಸರ್ವ ಧರ್ಮೀಯರಿಗೂ ಇವತ್ತಿನ ಒಂದು ದಿನ ಮಸೀದಿಯನ್ನು ವೀಕ್ಷಿಸಲು ಅವಕಾಶ ಮಾಡಿಕೊಡಲಾಗಿದೆ. ನೀವೀಗ ನೋಡ್ತಾ ಇರುವ ದೃಶ್ಯ ಕೂಡ ಅದೇ ಸುಂದರವಾದ ಸ್ವಾಗತ ಗೋಪುರ ಅಂತಲೇ ಹೇಳಬಹುದು. ಮಸೀದಿಯ ಒಳ ಪ್ರವೇಶಿಸುವಂತಹ ಒಂದು ಗೇಟ್, ಅದರ ಮೇಲೆ ಗೋಪುರ, ಅದರ ಮೇಲೆ ಬದ್ರಿಯಾ ಜುಮಾ ಮಸ್ಜಿದ್ ಮಲ್ಲಾರ್ ಮಜೂರು ಅಂತ ಸುಂದರವಾಗಿ ಬರೆಯಲಾಗಿದೆ. ಅದೇ ರೀತಿ ಈ ಮಸೀದಿಯನ್ನು ಈಗ ನೀವು ನೋಡ್ತಾ ಇರಬಹುದು. ಬಹುತೇಕ ಶತಮಾನಗಳ ಇತಿಹಾಸ ಇರುವಂತಹ ಈ ಮಸೀದಿ ಕಾಲಕ್ಕೆ ತಕ್ಕದಾಗಿ ಬದಲಾವಣೆ ಆಗುತ್ತಲೇ ಬಂದಿದೆ. ಹಿಂದಿನ ಕಾಲದಲ್ಲಿ ಒಂದು ಮಸೀದಿ ಇದ್ದರೆ ಅದನ್ನು ಬದಲಾಯಿಸುತ್ತಾ ಬದಲಾಯಿಸುತ್ತಾ ಅಭಿವೃದ್ಧಿ ಮಾಡುತ್ತಾ ಬರುತ್ತಾರೆ. ಯಾಕೆಂದರೆ ಇಲ್ಲಿನ ಜನರು ಐಕ್ಯತೆ ಹಾಗೂ ಒಗ್ಗಟ್ಟಿನಿಂದ ಬಾಳುವ ಕಾರಣ ಅಭಿವೃದ್ಧಿ ಕೆಲಸಗಳು ಬಹಳಷ್ಟು ಸುಲಭ ಸುಲಭವಾಗುತ್ತದೆ. ಅದೇ ರೀತಿ ಧಾರ್ಮಿಕ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ಇಲ್ಲಿ ಪ್ರತಿ ವರ್ಷ ಕೂಡ ನಡೆಯುತ್ತಾ ಇರುತ್ತದೆ. ದಫ್ ತಂಡ ಆಗಿರಬಹುದು ಅಥವಾ ಬೇರೆ ಬೇರೆ ರೀತಿಯ ಯಂಗ್ಮೆನ್ಸ್ ವಾಲಂಟಿಯರ್ಸ್ ತಂಡ ಇದೆ. ಎಲ್ಲವೂ ಕೂಡ ಬಹಳ ಒಂದು ಅವರವರ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುತ್ತಾ ಹೋಗುತ್ತಾರೆ. ಅದೇ ಈ ಊರಿನ ವಿಶೇಷತೆ ಅನ್ನಬಹುದು ನಾವು. ಊಟಕ್ಕೆ ಉಸ್ತಾದರುಗಳಿಗೆ ಕ್ಯಾಂಟೀನ್ ವ್ಯವಸ್ಥೆ, ಅದೇ ರೀತಿ ಅಡುಗೆ ಕೋಣೆಗಳ ನಿರ್ಮಾಣ, ಅದೇ ರೀತಿ ಕಬ್ರಸ್ಥಾನಕ್ಕೆ ಕಂಪೌಂಡ್ ನಿರ್ಮಾಣ, ಮಸೀದಿಯ ಸುತ್ತ ಪೈಂಟಿಂಗ್ ಹಾಗೂ ಮಸೀದಿಯ ಒಳವಿನ್ಯಾಸ, ಹಾಗೆ ಪ್ರತಿಯೊಂದು ಕೂಡ ಇಲ್ಲಿ ಬಹಳ ಸುಂದರವಾಗಿ ಮಾಡಲಾಗಿದೆ. ಅದೇ ರೀತಿ ಸಭಾ ಕಾರ್ಯಕ್ರಮ ಕೂಡ ಅಲ್ಲಿ ಜರುಗುತ್ತಾ ಇತ್ತು. ಸರ್ವಧರ್ಮೀಯರು ಆ ಸಭಾ ಕಾರ್ಯಕ್ರಮದಲ್ಲಿ ಇದ್ದರು. ಪ್ರತಿಯೊಬ್ಬರು ಈ ಊರಿನ ಏಳಿಗೆಗಾಗಿ ಸಹಕರಿಸುವವರು, ಮಸೀದಿಯ ಏಳಿಗೆಗಾಗಿ ಸಹಕರಿಸುವವರು. ಪ್ರತಿಯೊಬ್ಬರಿಗೂ ಸನ್ಮಾನ ಕಾರ್ಯಕ್ರಮ ಕೂಡ ಅಲ್ಲಿ ಏರ್ಪಡಿಸಲಾಗಿತ್ತು. ಅದಾಗಿತ್ತು. ಪ್ರತಿಯೊಬ್ಬರನ್ನು ಇಲ್ಲಿ ಗುರುತಿಸಿ ಅವರು ಯಾವುದೆಲ್ಲ ಒಳ್ಳೆಯ ಕೆಲಸ ಮಾಡಿದ್ದಾರೆ ಅದನ್ನು ಗುರುತಿಸಿ ಅವರಿಗೆ ಸನ್ಮಾನ ಏರ್ಪಡಿಸುವುದು ಇಲ್ಲಿನೊಂದು ವಿಶೇಷತೆಯಾಗಿದೆ. ಯಾರೊಬ್ಬರು ಅವನು ಸಣ್ಣವನಾಗಿರಲಿ ಅಥವಾ ಪಾಪದವನಾಗಿರಲಿ, ಶ್ರೀಮಂತನಾಗಿರಲಿ, ಬಡವನಾಗಿರಲಿ, ಇದು ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಈ ಊರಿನ ಏಳಿಗೆಗಾಗಿ ಸಹಕರಿಸಿದವರಿಗೆ ಇಲ್ಲಿ ಸನ್ಮಾನ ಕೂಡ ಏರ್ಪಡಿಸುತ್ತಾರೆ. ಅದೇ ರೀತಿ ಮಸೀದಿ ನೀವೀಗ ನೋಡ್ತಾ ಇರುವುದು ಮಸೀದಿಯ ಇದೊಂದು ಪ್ರವೇಶಿಸುವ ಒಂದು ದಾರಂದ ಅಥವಾ ಮುಖ್ಯ ದ್ವಾರ ಅಂತ ಹೇಳಬಹುದು ಮಸೀದಿಯನ್ನು ಪ್ರವೇಶಿಸುವುದು. ಇದನ್ನು ಕೂಡ ಸುಂದರವಾಗಿ ಹೊಸದಾಗಿ ನಿರ್ಮಿಸಿದ್ದಾರೆ. ಈ ಮುಂಚೆ ಇದ್ದದ್ದನ್ನೆಲ್ಲ ತೆಗೆದು ಹೊಸದಾಗಿ ಸುಂದರವಾದ ಮರದ ಕೆತ್ತನೆಗಳಿಂದ ಅಷ್ಟೇ ನೋಡಿ ಎಷ್ಟು ಸುಂದರವಾಗಿ ಅದನ್ನು ಪ್ರತಿಯೊಂದನ್ನು ನನಗೆ ತೋರಿಸಲಿಕ್ಕೆ ಆಗ್ತಾ ಇಲ್ಲ. ಪ್ರತಿಯೊಂದು ಸುಂದರವಾಗಿ ಅಚ್ಚುಕಟ್ಟವ ಅಚ್ಚುಕಟ್ಟಾಗಿ ಇಲ್ಲಿ ಮರದ ಕೆತ್ತನೆಗಳನ್ನು ಮಾಡಲಾಗಿದೆ. ಅದನ್ನು ಈಗ ನೀವು ನೋಡ್ತಾ ಇರಬಹುದು. ಅದೇ ರೀತಿ ಸಭಾ ಕಾರ್ಯಕ್ರಮದ ದೃಶ್ಯಗಳನ್ನು ಕೂಡ ಇಲ್ಲಿ ತೋರಿಸ್ತಾ ಇದ್ದೇನೆ ನಿಮಗೆ. ನೋಡಿ, ಅಲ್ಲಿ ಸಭಾ ಕಾರ್ಯಕ್ರಮ ನಡೆಯುತ್ತಾ ಇದೆ. ಅದೇ ರೀತಿ ಮಸೀದಿಯ ಒಳಭಾಗದ ವಿನ್ಯಾಸಗಳನ್ನು ನೋಡಿ, ಬಹಳಷ್ಟು ಸುಂದರವಾಗಿ ಮನಮೋಹಕವಾಗಿ ಒಂಥರ ಒಳಗೆ ಪ್ರವೇಶಿಸುವಾಗಲೇ ಆಧ್ಯಾತ್ಮಿಕತೆ ನಮ್ಮ ಮನದಲ್ಲಿ ಬರುತ್ತದೆ. ದೇವನಿಗೆ ಸ್ಮರಣೆ ಮಾಡಲು ಅಥವಾ ದೇವನಿಗೆ ಆರಾಧನೆ ಮಾಡಲು ಒಂದು ಅತ್ಯುತ್ತಮ ಸ್ಥಳದಂತೆ ನಮಗೆ ಕೂಡ ಕಾಣ್ತದೆ. ಇವತ್ತಿನ ದಿನ ಹೆಂಗಸರು, ಗಂಡಸರು ಅಥವಾ ಸರ್ವ ಧರ್ಮೀಯರಿಗೂ ಪ್ರತಿ ಧರ್ಮದವರಿಗೂ ಮಸೀದಿಯ ಒಳಗಡೆ ಭೇಟಿಯನ್ನು ಆಯೋಜಿಸಲಾಗಿತ್ತು. ಅವಕಾಶ ಕೂಡ ನೀಡಲಾಗಿತ್ತು. ಪ್ರತಿಯೊಬ್ಬರು ಮಸೀದಿಯ ಸೌಂದರ್ಯವನ್ನು ಕಣ್ತುಂಬಿಕೊಂಡು ನೋಡ್ತಾ ಇದ್ರು. ನೋಡಿ, ಪ್ರತಿಯೊಂದು ಕಂಬಗಳಲ್ಲೂ ಜೀವಂತಿಕೆ ಎದ್ದು ಕಾಣ್ತಾ ಇದೆ. ಬಹಳಷ್ಟು ಖುಷಿಯಾಗ್ತಾ ಇತ್ತು ನೋಡುವಾಗ. ಒಂಥರ ಬಹಳಷ್ಟು ಹಳೆಯ ಕಾಲದ ಮಸೀದಿಯೊಳಗೆ ಹೋದಂತಹ ಅನುಭವ ಕೂಡ. ಸಂಪೂರ್ಣವಾಗಿ ಮರದ ಕೆತ್ತನೆಗಳಿಂದ ಅಷ್ಟೇ ಮನಮೋಹಕವಾಗಿ ಇದನ್ನು ಕೆತ್ತಲಾಗಿದೆ. ಅದೇ ರೀತಿ ಮನಮೋಹಕವಾಗಿ ನಿರ್ಮಿಸಲಾಗಿದೆ. ಒಂದು ಸುಂದರವಾದ ಕಾರ್ಯಕ್ರಮ ಇದಾಗಿತ್ತು. ಅಷ್ಟೇ ಸುಂದರವಾದ ಮಸೀದಿ, ಒಳಗಿನ ಮರದ ವಿನ್ಯಾಸಗಳನ್ನು ಎಷ್ಟು ನೋಡಿದರೂ ಅಷ್ಟು ಸಾಲದು ಎಂದು ಸರ್ವಧರ್ಮೀಯರು ಕೂಡ ಹೇಳುತ್ತಾ ಇದ್ದದ್ದು ಇಲ್ಲಿಯ ವಿಶೇಷತೆಯಾಗಿತ್ತು. ವೀಕ್ಷಕರೇ, ವಿಡಿಯೋ ಹೇಗಾಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೈಪ್ ಮಾಡಿ ಅಂತ ಹೇಳುತ್ತಾ ಈ ಒಂದು ಪುಟ್ಟ ವಿಡಿಯೋ ಇವತ್ತಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಮುಂದೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಎಲ್ಲರಿಗೂ thank you, bye bye.